भाई और बहनों, महात्मा गांधी जी के जन्मदिन अवसर पर हमने नया अभियान शुरू किए थे। स्वच्छता आंदोलन में आप सब भाग लिए, बहुत बहुत धन्यवाद है आपका।
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿದೆ, ನಿನ್ನ ಪ್ರೇಮದ
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರವಿ ಬೆಳಗೆರೆ ಮಾಡುವ ನಮಸ್ಕಾರ. ಒಂದಿನ ಸಂಜೆ ಜಯನಗರದಿಂದ ಸೌತ್ ಎಂಡ್ ಸರ್ಕಲ್ ಕಡೆ ಹೋಗುವ ಸಂದರ್ಭದಲ್ಲಿ ಒಂದು ಸಿಗ್ನಲ್ ಅಲ್ಲಿ ನನ್ನ ಗಾಡಿನ ಸ್ಟಾಪ್ ಮಾಡ್ತೀನಿ. ಒಬ್ಬ ಹುಡುಗ ಬಂದು ಕೇಳ್ತಾನೆ, ಸರ್,
ಭಾರತದ ಪ್ರಧಾನಿ ಮಂತ್ರಿ ಬಾಂಬೆ ಮುರ್ಕೊಂಡು ತಿಂತಾ ಇದ್ದಾರೆ, ಅವ್ರು ರಾಗಿ ಮುದ್ದೆ ತಿಂತಾ ಇದ್ದಾರೆ. ಇದೇ ಡೈಲಾಗನ್ನ ಇನ್ಯಾರು ಕಲ್ಯಾಣ ಅಂದ್ರೆ ಕನ್ನಡ ನಾಡಿನ ಬಗ್ಗೆ ಒಂದು ಸುಂದರವಾದ ಧ್ವನಿಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಮ್ಮ ಬಗ್ಗೆ ನಾವು ಬಹಳ ನೆನೆಸುವಂಥ ವ್ಯಕ್ತಿತ್ವ. ಎಷ್ಟು ದಿನಗಳ ಕಾಲ ಬದುಕಿದೆ ಅನ್ನೋದು ಮುಖ್ಯ ಅಲ್ಲ, ಮನುಷ್ಯ ಎಷ್ಟು ಜನರಿಗೆ ಬೇಕಾಗಿ ಬದುಕಿದೆ ಅನ್ನೋದು ಮುಖ್ಯ. ಒಂದು ಸುಂದರವಾದ ಧ್ವನಿ ಪುನೀತ್ ರಾಜ್ಕುಮಾರ್ ಅವ್ರದ್ದು.
ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಾನು ನಿಮ್ಮ ಪುನೀತ್ ರಾಜ್ಕುಮಾರ್ ಮಾಡುವ ನಮಸ್ಕಾರಗಳು. ಕನ್ನಡ ಅಂದ್ರೆ ಜೀವನ, ಕನ್ನಡ ಅಂದ್ರೆ ಉಸಿರು, ಕನ್ನಡ ಅಂದ್ರೆ ಪ್ರಾಣ, ಕನ್ನಡ ಅಂದ್ರೆ ಪ್ರಪಂಚ. ಪ್ರಪಂಚದಲ್ಲಿರುವ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಅಪ್ಪಾಜಿಯವರು ತುಂಬಾ ಇಷ್ಟಪಡುವ ಒಂದು ಗೀತೆಯನ್ನ ನಿಮ್ಮ ಮುಂದೆ ಹಾಡ್ತಾ ಇದ್ದೀನಿ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಸಲಹಿದೆ, ಬಿಸಿಲ ಮಳೆಗೆ ನೊಣಕದಂತೆ ನಿನ್ನ ನೆರಳಲ್ಲಿ ಸಲಹಿದೆ. ಆ ಪ್ರೀತಿಯ, ನಿಮ್ಮ ಪ್ರೀತಿಯ ನಾ ಮರೆಯುವುದೇ. ಎಲ್ಲರಿಗೂ ನಮಸ್ಕಾರಗಳು.
ಇನ್ನೊಂದು ಧ್ವನಿ, ನಮ್ಮೆಲ್ಲರ ಪ್ರೀತಿಯ, ನಿಮ್ಮೆಲ್ಲರ ಪ್ರೀತಿಯ ಪತ್ರಿಕೆ ಸಂಪಾದಕರಾಗಿರ್ತಕ್ಕಂಥ ರವಿ ಬೆಳಗೆರೆ ಅವರು.
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರವಿ ಬೆಳಗೆರೆ ಮಾಡುವ ನಮಸ್ಕಾರ. ಒಂದಿನ ಸಂಜೆ ಜಯನಗರದಿಂದ ಸೌತ್ ಎಂಡ್ ಸರ್ಕಲ್ ಕಡೆ ಹೋಗುವ ಸಂದರ್ಭದಲ್ಲಿ ಒಂದು ಸಿಗ್ನಲ್ ಅಲ್ಲಿ ನನ್ನ ಗಾಡಿನ ಸ್ಟಾಪ್ ಮಾಡ್ತೀನಿ. ಒಬ್ಬ ಹುಡುಗ ಬಂದು ಕೇಳ್ತಾನೆ, ಸರ್, ನಾನು ನಿಮ್ಮ ಜಿಲ್ಲೆಯವನು, ಬಿಡುವಿದ್ದಾಗೆಲ್ಲ ನಿಮ್ಮ ಪತ್ರಿಕೆ ಓದ್ತೀನಿ, ನನ್ನ ಹೆಸರು ಕೊಟ್ರೇಶಿ ಅಂತಾನೆ.
ಇದು ಒಂದು ಧ್ವನಿ. ಇನ್ನೊಂದು ಧ್ವನಿ, ಭಾರತದಲ್ಲಿ ಅತ್ಯಂತ ಶ್ರೀಮಂತ ಪ್ರಧಾನಮಂತ್ರಿ ಅವರು ತೋರಿಸಿಕೊಟ್ಟರು ಜವಾಹರ್ಲಾಲ್ ನೆಹರೂಜಿಯವರು. ಒಬ್ಬ ನಿಷ್ಠಾವಂತ ವ್ಯಕ್ತಿ ಭಾರತ ಪ್ರಧಾನಮಂತ್ರಿ ಅವರು ತೋರಿಸಿಕೊಟ್ಟರು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಒಬ್ಬ ಮಹಿಳೆ ಭಾರತ ಪ್ರಧಾನಮಂತ್ರಿ ಅವರು ತೋರಿಸಿಕೊಟ್ಟರು ಶ್ರೀಮತಿ ಇಂದಿರಾ ಗಾಂಧೀಜಿಯವರು. ಒಬ್ಬ ಯುವಕರು ಭಾರತ ಪ್ರಧಾನಮಂತ್ರಿ ಅವರು ತೋರಿಸಿಕೊಟ್ಟರು ರಾಜೀವ್ ಗಾಂಧೀಜಿಯವರು. ಒಬ್ಬ ಮಣ್ಣಿನ ಮಗ ಕೂಡ ಭಾರತ ಪ್ರಧಾನಮಂತ್ರಿ ಅವರು ತೋರಿಸಿಕೊಟ್ಟರು ದೇವೇಗೌಡರು. ಒಬ್ಬ ಚಹಾ ಮಾರ್ತಕ್ಕಂಥ ವ್ಯಕ್ತಿ ಕೂಡ ಭಾರತ ಪ್ರಧಾನಮಂತ್ರಿ ಅವರು ತೋರಿಸಿಕೊಟ್ಟರು ನರೇಂದ್ರ ಮೋದಿಜಿಯವರು. ನರೇಂದ್ರ ಮೋದಿಜಿಯವರು ಅಂತಾನೆ.
भारत के 125 देश वासियों में भाई और बहनों, महात्मा गांधी जी के जन्मदिन अवसर पर हमने नया अभियान शुरू किए थे। स्वच्छता आंदोलन में आप सब भाग लिए, बहुत बहुत धन्यवाद है आपका।
ಮತ್ತೆ ಯಾವ್ದು? ಇನ್ನೊಂದು ಧ್ವನಿ ಅವರು ಇಷ್ಟ ಈ ಕಡೆ ಗೊತ್ತಿಲ್ಲ, ಗೊತ್ತಿಲ್ಲ, ಬಾಬುರಾವ್ ಚಿಂಚನಸೂರ್ ಅಂತ ಅವರು. ಸರ್, ಅಲ್ಲಿ ಭೀಮಶಂಕರ್ ಸರ್ ಎಲ್ಲ ಅವರು.
ಇವತ್ತಿನ ದಿವಸ ಅಂಬಿಗರ ಚೌಡಯ್ಯನವರು ಹೇಳಿದರು, ಮನುಷ್ಯನ ಹುಟ್ಟಿ ಬಂದ ನಂತರ ಬೆಳಕಿನ ಆಕಾರದಾಗ ಇರಬೇಕು ಅಂತ ಅಂಬಿಗರ ಚೌಡಯ್ಯನವರು ಹೇಳಿದರು. ಯಾವ ರೀತಿ ಮೇಲ್ಬತ್ತಿ ತನ್ನನ್ನು ತಾನು ಸುಟ್ಕೊಂಡು ಸುತ್ತಮುತ್ತ ಜನಕ್ಕೆ ಬೆಳಕು ಕೊಡ್ತದೆ, ಯಾವ ರೀತಿ ಕ್ಯಾಂಡಲ್ ತನ್ನನ್ನು ತಾನು ಸುಟ್ಕೊಂಡು ಸುತ್ತಮುತ್ತ ಜನಕ್ಕೆ ಬೆಳಕು ಕೊಡ್ತದ, ಬಾಬುರಾವ್ ಚಿಂಚನಸೂರ್ ನನ್ನನ್ನು ಸುಟ್ಕೊಂಡು ರಾಜ್ಯ 40 ಲಕ್ಷ ಜನಕ್ಕೆ
ಏನಂತ ಗೊತ್ತಾಗಿಲ್ಲ. ನೋಡ್ರಿ, ಅದೇ ನೋಡಿ, ಎಲ್ಲ ಕಡೆ ಹೋದರೆಲ್ಲ ನಮ್ಗೆ ಹಾಸ್ಯ ಪ್ರಸಂಗಗಳಾಗ್ತಿರ್ತವೆ. ದಿನನಿತ್ಯ ಜೀವನಗಳಲ್ಲಿ ಮಹಿಳೆಯರು ಬಹಳ ದೊಡ್ಡ ಸಾಧನೆ. ಇಲ್ಲಿ ಗೊತ್ತಿಲ್ಲ, ಅದು ಹೊರಗಡೆ ಹೋದಾಗೆಲ್ಲ ಹೇಳ್ತಿರ್ತೀವಿ. 50 ವರ್ಷದಲ್ಲಿ ಯಾವ ಪುರುಷರು ಮಾಡಲಾರದಂಥ, ಯಾವ ಪುರುಷರಿಗೂ ಐಡಿಯಾ ಕೂಡ ಬರಲಾರದಂಥ ಸಾಧನೆಯನ್ನ ಮಹಿಳೆಯರು ಮಾಡಿದ್ದಾರೆ. ಅವರಿಗೆ, ಆ ಮಹಿಳೆಯರಿಗೋಸ್ಕರ ಒಂದು ದೊಡ್ಡ ಚಪ್ಪಾಳೆ ಇರಬೇಕು. ಏನು ಸಾಧನೆ ಅಂತ ಕೇಳ್ತಾರೆ ಬಹಳ ಜನ. ಯಾಕಂದ್ರೆ 50 ವರ್ಷದಲ್ಲಿ ಯಾರೂ ಬಸ್ಸಿನ ಬಾಗಲ ಕಿತ್ತಿದ್ದಿಲ್ಲ. ಬಸ್ಸಿನ ಬಾಗಲ ಕಿತ್ತಬೇಕು ಅಂತ ಆಲೋಚನೆನೂ ಮಾಡಿದ್ದಿಲ್ಲ. ಅಂತ ಆಲೋಚನೆ ಮಾಡಿದ್ರು. ಬಹಳ ಸಂತೋಷ ನೋಡ್ರಿ. ಇತ್ತು ಬಹಳ ಇವತ್ತಿನ ದಿನ ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ನಮ್ಮ ದಿಲೀಪ್ ಅವರು, ಸಿದ್ದು, ನನ್ನ ಫಸ್ಟ್ ಹುಕ್ಕೇರಿಗೆ ಕರ್ಕೊಂಡು ಹೋದ್ರು. ಅವನು ಮೊದಲೇ ಕಾರ್ಯಕ್ರಮನ ಮಾಡಿಸಿದ್ದವರು. ಹಳೆಯ ಒಂದು 20-25 ವರ್ಷದಿಂದ ಅವಾಗಲಿಂದನೂ ಅದೇ ಬಾಂಧವ್ಯದಲ್ಲಿ ಇದ್ದೀವಿ. ಇವತ್ತೊಂದು ಕಾರ್ಯಕ್ರಮ, ಇದೊಂದು ಕಾರ್ಯಕ್ರಮ ನೋಡಿದ್ವಲ್ಲ, ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಇದರಲ್ಲಿ ಒಂದು ನಮಗೂ ಬೇಜಾರು ಅನಿಸಿದ್ದು ಅಂದ್ರೆ, ನಾವೊಂದು ಮೂರು ಜನ ಅದ್ರಾಗ ಬರ್ತಿದ್ವಲ್ಲ ಅಂತ, ಯಾಕೆ ನಮ್ಮನ್ನು ಮರ್ತರು ಅಂತ ಅನಿಸ್ತು. ಇಲ್ಲ, ಮುಂದಿನ ಸಲಕ್ಕ ಒಂದ್ಸಲ ಮರ್ತರು, ಮುಂದಿನ ಸಲ ಮತ್ತೆ ಜಿಲ್ಲಾಧಿಕಾರಿಗಳಿದ್ದಾರೆ, ಅವರು ಮತ್ತೆ ನಮ್ಮನ್ನಲ್ಲಿ ಮುಂದಿನ ಟಿವಿ ಒಳಗೆ ಅಲ್ಲಿ ನೆಕ್ಸ್ಟ್ ಟೈಮ್ ನಾವು ನೋಡ್ಬೋದು ಅಂತ ಹೇಳ್ತಾರೆ. ಪೊಲೀಸ್ ಅಂದ ತಕ್ಷಣನೇ P for politeness, O for obedience, L for loyalty, I for integrity, C for courage, E for efficiency. Police ಯಾಕಂದ್ರೆ ಒಂದು ತುತ್ತು ನಾನು ಪೂರ್ವ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನ ಉಂಡಿರ್ತಕ್ಕಂಥವನು. ಯಾಕಂದ್ರೆ ನಮ್ಮ ಮಾಮ, ಸೋದರ ಮಾಮ. ಶಿಸ್ತು ಇರುತ್ತೆ ಸರ್, ಭಾರಿ ಶಿಸ್ತು. ಹೆಂಗೆ ಶಿಸ್ತು ಅಂದ್ರೆ, ಯಾವ ಒಬ್ರು ಒಬ್ರು ನೋಡಿದ ತಕ್ಷಣ ಸೆಲ್ಯೂಟ್ ಹೊಡಿತಾರ, ಹಿಂಗಂತಾರ, ಅದು ಗೌರವ. ಇದೇನಂತ ಬೆಂಗಳೂರು ಟ್ರಾಫಿಕ್ ಭಯಂಕರ, ಒನ್ ವೇ ಮಾಡಿಬಿಡ್ತಾರೆ, ಒಂದ್ಸಲ ಒನ್ ವೇ ಆಗೋದಿಲ್ಲ, ಒಂದ್ಸಲ ಒನ್ ವೇ ಮಾಡಿಬಿಟ್ಟಿರ್ತಾರೆ. ಒಬ್ರು ಏನಾಗ್ಬಿಡ್ರಿ, ಅವರು ಹೆಡ್ ಕಾನ್ಸ್ಟೇಬಲ್ ನೈಟ್ ರೌಂಡ್ ಹೋಗ್ಬಿಟ್ರ, ಗೊತ್ತಾಗಿಲ್ಲ, ಬಾವಿ ಅದ, ಬಾವಿ ಬಿದ್ದುಬಿಟ್ಟಾರ. ಇದು ಯಾರೋ ಕೂಗಿದ್ರು, ಓ, ಕೂಗ್ತಾರೆ, ಯಾರೋ ಕೂಗ್ತಾರೆ ಅಂತ ನೋಡ್ತಾರ. ಹೋಗಿ ನೋಡಿದ್ರೆ ಒಂದು ಐದಾರು ಮಂದಿ ಪೊಲೀಸರು ಇದ್ರು. ಹಗ್ಗ ಬಿಡ್ರಿ, ಹಗ್ಗ ಬಿಡ್ರಿ, ಹಗ್ಗ ಬಿಡ್ರಿ ಅಂತ ಹಗ್ಗ ಬಿಟ್ರು. ಬಿಟ್ಟ ತಕ್ಷಣ ನೋಡ್ತಾರೆ, ಎಳ್ಕೊಂಡ್ರು, ಎಳ್ಕೊಂಡ್ರು, ಎಳ್ಕೊಂಡು ಮ್ಯಾಲೆ ನೋಡ್ತಾರೆ, ಹೆಡ್ ಕಾನ್ಸ್ಟೇಬಲ್ ಅವರು. ಪೊಲೀಸರು ಕೈ ಬಿಟ್ಟು ಸೆಲ್ಯೂಟ್ ಹೊಡೆದ್ಬಿಟ್ರು. ಅವ್ರ ತಿರ್ಗಾ ಮತ್ತೆ ಬಾಯಾಗ ಬಿದ್ದರು. ಈ ಸಲ ಏನಾಯ್ತು, ಸಾಹೇಬ್ರಿಗೆ ಗೊತ್ತಾಯ್ತು. ಇಲ್ಲ, ಒಂದು ಕೆಲಸ ಮಾಡೋಣ ಸರ್, ನೀವು, ನಾನು ಒಂದು ಕೆಲಸ ಮಾಡಿ ಸರ್, PSI ಅವರೆಲ್ಲ ಬಂದರು, ಸರ್ಕಲ್ ಇನ್ಸ್ಪೆಕ್ಟರ್, ನಾನು ನೀವು ಒಂದು ಕೆಲಸ ಮಾಡ್ರಿ, ನಾನು ನಿಂತಿರ್ತೀನಿ, ನೀವು ಎಳೀರಿ ಅಂದ್ರು. ಅವ್ರ ಮುಂದೆ ನಿಂತರು, ಹಿಂದೆ ಹಗ್ಗ ಜಗ್ತಿರ್, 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 ಮೇಲೆ ಬಂದ್ರು, ಬಂದ್ರು, ಬಂದ್ರು. ಹೆಡ್ ಕಾನ್ಸ್ಟೇಬಲ್ ಇವ್ರು ನೋಡ್ಬಿಟ್ರಲ್ಲ, ಹಗ್ಗ ಬಿಟ್ಟು ಸೆಲ್ಯೂಟ್ ಹೊಡೆದ್ಬಿಟ್ರು. ಅವ್ರು ನೋಡಿ, ನಾವು ಎಲ್ಲೇ ಇದ್ದರೂ ಕೂಡ ನಮ್ಮ ಗೌರವ ಕೊಡೋದು ನನ್ನ ಕರ್ತವ್ಯ ಅನ್ನೋದನ್ನ, ಕರ್ತವ್ಯನ ನಾವು ಎಲ್ಲಿದ್ರೂ ಕೂಡ ತೋರಿಸ್ತೀವಿ ಅನ್ನೋದನ್ನ ಆ ಸೆಲ್ಯೂಟ್ ಮುಖಾಂತರ ಅವ್ರ ಕರ್ತವ್ಯ ತೋರಿಸ್ತಾರೆ. ಎಷ್ಟು ಜನ ಬಹಳಷ್ಟು ಹಾಸ್ಯ ಪ್ರಸಂಗಗಳು ದಿನನಿತ್ಯ ಜೀವನಗಳು ನಡೀತಾವೆ. ಭಾಷಣ ಒಂದು ಕಲೆ ರೀ. ಎಲ್ಲರೂ ಕೆಲವರು ಭಾಷಣ ಮಾಡ್ತಿರ್ತಾರೆ, ಏನು ಮಾತಾಡ್ಯಾರ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ, ಮುಂದೆ ಕುಂತವ್ರಿಗೆ ಗೊತ್ತಿರೋದಿಲ್ಲ. ಈ ಒಂದು ಇದು ಇದಾಗಬೇಕಾದ್ರೆ ನಿಮ್ಮೆಲ್ಲರ ಒಂದು ಇದಿರಬೇಕು. ನಿಮ್ಮೆಲ್ಲರ ಒಂದು ಇದಿದ್ರೆ ಈ ಒಂದು ಇದು ಖಂಡಿತ ಇದಾಗ್ತದೆ. ಈ ನೋಡಿ, ವರ್ಷದಿಂದ ವರ್ಷಕ್ಕೆ ಈ ಒಂದು ಇದು ಆಗ್ತಾ ಹೋಗ್ತದೆ ಅಂತ ನನ್ನ ಮನಸ್ಸಿಗೆ ಭಾಳ ಇದಾಗ್ತದೆ. ಇವತ್ತು ಇಂಥ ಒಂದು ಇದರಲ್ಲಿ ಎಲ್ಲ ಇವರ ಇದರಲ್ಲಿ ಈ ಒಂದು ಇದನ್ನ ನೋಡಿದ್ರೆ ನನ್ನ ಮನಸ್ಸಿಗೆ ಭಾಳ ಇದು ಇದಾಗ್ತದೆ. ಯಾಕಂದ್ರೆ ಈ ಒಂದು ಇದನ್ನ ಇದು ಮಾಡ್ಬೇಕಾದ್ರೆ ಈ ಒಂದು ಇದಲ್ಲ, ಇದೆಲ್ಲ ಒಂದು ಇದು ಮಾಡಿದಾಗ ಮಾತ್ರ ಎಲ್ಲರೂ ಒಂದು ಇದಾಗ್ತದೆ ಅಂತ ಹೇಳಿ ನನ್ನ ಮನಸ್ಸಿಗೆ ಇದು ಮಾಡ್ತೀನಿ. ನನ್ನ ಗೆಳೆಯ ಒಬ್ಬ ಪೊಲೀಸ್ ಅಪಾಯಿಂಟ್ಮೆಂಟ್ ಆಗಿತ್ತು. 30 ದಿವಸ ಸವದತ್ತಿ ಯಲ್ಲಮ್ಮ ಗುಡ್ಡಕ್ಕೆ ಡ್ಯೂಟಿ ಹಾಕ್ಬಿಟ್ರು. ಸವದತ್ತಿ ಯಲ್ಲಮ್ಮ ಗುಡ್ಡದಾಗ ಒಂದೇ ಸೌಂಡ್ ಕೇಳ್ತದೆ ರೀ. ಏನು? ಉಧೋ, ಉಧೋ, ಉಧೋ. 30 ದಿವಸ ಅದನ್ನು ಕೇಳಿ, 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 ಹಗಲು ರಾತ್ರಿ ಕೇಳಿ, ಕೇಳಿ ಅವನು ಅದಕ್ಕೆ ಫಿಕ್ಸ್ ಆಗಿಬಿಟ್ಟಿದ್ದ. ನಾನು ಫೋನ್ ಮಾಡಿದ ತಕ್ಷಣ ಅವನು ಶುರು ಮಾಡ್ದ, "ಹಲೋ, ಹಲೋ, ಹಲೋ." ಏನಾಯ್ತಲೇ ಅಂದೆ. ಏನಾಯ್ತು ತಿಳಿವಲ್ತ ದೋಸ್ತ, ಹಲೋ, ಹಲೋ. ಊರಿಗೆ ಬರ್ತಿಲ್ಲ, ಬರ್ತೀನಿ ಇಲ್ಲ, ತಿಳಿವಲ್ತೆ ದೋಸ್ತ, ಹಲೋ, ಹಲೋ. ಹಿಂಗೆ ನಾವು ಏನೇ ಮನುಷ್ಯರಿಗೂ ಮೊಬೈಲ್ಗೂ ಭಾಳ ಹತ್ತಿರದ ಸಂಬಂಧ. ಕಾಲುಗಳಿಲ್ಲಂದ್ರೆ ಮನುಷ್ಯನಿಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಮೊಬೈಲ್ನಲ್ಲಿ ಬ್ಯಾಲೆನ್ಸ್ ಇಲ್ಲಂದ್ರೆ ಕಾಲ್ ಮಾಡೋಕ್ಕಾಗಲ್ಲ. ಸಂಸಾರ ಅನ್ನೋದು ಮೊಬೈಲ್ ಇದ್ದಂಗೆ, ಸಂಸಾರವೆಂಬ ಮೊಬೈಲ್ಗೆ ಹೆಂಡತಿಯೇ ಸಿಮ್ ಕಾರ್ಡ್, ಗಂಡನೇ ಕರೆನ್ಸಿ, ಮಕ್ಕಳೇ ಕಾಲ್ಗಳು. ಗಂಡಾದ್ರೆ ಇನ್ಕಮಿಂಗು, ಹೆಣ್ಣಾದ್ರೆ ಔಟ್ ಗೋಯಿಂಗು, ಮಕ್ಕಳೇ ಬೇಡ ಅಂದ್ರೆ ಮಿಸ್ಡ್ ಕಾಲ್ಗಳು. ದೇಹ ಅನ್ನೋದು ಮೊಬೈಲ್ ಇದ್ದಂಗೆ, ದೇಹ ಎಂಬ ಮೊಬೈಲ್ಗೆ ಹೆಸರೇ ಸಿಮ್ ಕಾರ್ಡು, ಉಸಿರೇ ಕರೆನ್ಸಿ. ಸ್ವಿಚ್ ಆನ್ ಆದರೆ ಜನನ, ಸ್ವಿಚ್ ಆಫ್ ಆದರೆ ಮರಣ. ನೆಟ್ವರ್ಕೇ ಜೀವನ, ನಗುವೇ ರೀಚಾರ್ಜ್ ಬ್ಯಾಟರಿ.